ಬೆಳಗ್ಗೆ ಆರೂವರೆ, ಎಷ್ಟು ಬಿಸಿಲಿದೆ ನೋಡಿ. ರೂಮಿಂದ ಹೊರಗಡೆ ಬಂದ್ವು, ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ. ಬೆಳಗ್ಗೆನೇ ಐದೂವರೆಗೆ ಹೋಗಿ ಇದಕ್ಕೆ ಸ್ನಾನ ಮಾಡ್ಕೊಂಡು ಬಂದ್ವು, ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ವು. ನಾನು ಮೊಬೈಲ್ ತೊಗೊಂಡು ಹೋಗಿರಲಿಲ್ಲ. ಬೆಳಗ್ಗೆನೂ ಆರತಿ ಇರುತ್ತೆ ನೋಡಿ. ತುಂಬ ಬೇಜಾರಾಯಿತು, ಒಂದು ವೀಡಿಯೋ ಮಿಸ್ ಆಯ್ತಲ್ಲ ಅಂತ. ಬೆಳಗ್ಗಿನ ಆರತಿನೂ ನಿಮಗೆ ತೋರಿಸ್ಬೋದಿತ್ತು. ನೋಡಿ ಯಾವ ಥರ ಇದೆ ನೋಡಿ ಬೆಳಗ್ಗೆ ಹೊತ್ತು ಗಂಗಾ ನದಿ ತಟದಲ್ಲಿ. ನಾವು ಉಳ್ಕೊಂಡಿರೋ ರೂಮ್ ಇದು ನೋಡಿ, ನಾವು ಉಳ್ಕೊಂಡಿರೋ ರೂಮ್ ಇದು. ಈಗ ಆರೂವರೆ ಈಗ ನೋಡಿ, ಅಣ್ಣ ಅದಕ್ಕೆ ರೆಡಿಯಾಗಿ ಬರ್ತಿದ್ದಾರೆ. ಆರೂವರೆಗೆ ಎಷ್ಟು ಅಲ್ಲಿ ನೋಡಿ ಸುಡ್ತಾ ಇದ್ದಾನೆ ಸೂರ್ಯ, ತುಂಬ ಬಿಸಿಲು. ಬೆಳಗ್ಗೆ ಅಂತೂ ನಿಜವಾಗ್ಲೂ ಎಷ್ಟು ಬೇಜಾರಾಯಿತು ಗೊತ್ತಾ. ಆರತಿ ಮಾಡ್ತಾಯಿದ್ರು. ನಮ್ಮ ಸುಂದ್ರಿ ನಮ್ಮ ಸುಂದ್ರಿ ನೋಡಿ ಹೆಂಗೆ ರೆಡಿಯಾಗಿದ್ದಾಳೆ. ಬೇಜಾರಾಯಿತು. ನಾಳೆ ಆದರೆ ಟ್ರೈ ಮಾಡ್ತೀವಿ, ನಾಳೆನೂ ಉಳಿತೀವಿ ನಾವಿಲ್ಲಿ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಪ್ರಯಾಗ್ರಾಜ್ಗೆ ಹೋಗ್ತೀವಿ. ಹಾಗಾಗಿ ನಾಳೆ ವೀಡಿಯೋ ಮಾಡೋಕ್ಕೊಂದು ಟ್ರೈ ಮಾಡ್ತೀನಿ. ಬೆಳಗ್ಗೆನೂ ಆರತಿ ಇರುತ್ತೆ, ಗಂಗಾರತಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾಳೆ ಟ್ರೈ ಮಾಡ್ತೀನಿ. ಇವಾಗ ದೇವಸ್ಥಾನಕ್ಕೆ ಹೋಗೋಣ, ಸಿಗ್ತೀನಿ ಬನ್ನಿ. ನಾವಿರೋ ರೂಮಿಂದ ದೇವಸ್ಥಾನಕ್ಕೆ ನೂರು ರೂಪಾಯಿ ತಗೊಳ್ತಾರೆ ಆಟೋಗೆ. ಮಿನಿಮಮ್ ಎಲ್ಲರೂ ನೂರು ರೂಪಾಯಿನೇ ತಗೊಳ್ಳೋದಿಲ್ಲಿ.
ತೆಂಕು ತೆಂಕು ಮಧ್ಯೆ ಕೂತ್ಕೊಡು, ಮಧ್ಯೆ ಕೂತ್ಕೊಡು. ಏನೋ ಮೇಕಪ್ ಮಾಡ್ಕೊಂಡಿದ್ಯಾ? ಹಂಗೆ ಟ್ಯಾಕ್ಸಿ ಇಲ್ಲ, ಓಲಾ ಬುಕ್ ಮಾಡಬೇಕು.
ನೋಡ್ರಿ ಯೋಗ ಮಾಡ್ತಿರೋದು
ಓಲಾ ಓಲಾ
ನೋಡಿ. ತರಕಾರಿಗಳು ನೋಡಿ ಎಷ್ಟು ಫ್ರೆಶ್ ಆಗಿರೋ ತರಕಾರಿ.
ಬರೀ ಪಚ್ಚ ಬಾಳೆಹಣ್ಣು ಒಂದೇ ನೋಡಿದ್ದು ನಾನು, ಏಲಕ್ಕಿ ನೋಡಲೇ ಇಲ್ಲ. ಬೇರೆ ಯಾವ ಥರ ಬಾಳೆಹಣ್ಣು ಕಾಣಲ್ಲ, ದಬಾಗಳು ನೋಡಿಲ್ಲ. ಬರೀ ಚೆಂಡು ಹೂವು ಮಾತ್ರ. ಹೂವು
ಮಲ್ಲಿಗೆನೂ ಇದೆ, ಅಂದ್ರೆ ದೂರ ಇದೆ.
ನಿಂದರ ಬೇರೆ
ನಾನ್
ಪುದೀನನೇ ಇದೆ, ಕೊತ್ತಂಬರಿ ಕಾಣಲಿಲ್ಲ.
ಹ್ಞೂ, ಇದು ಯಾವುದೋ ಜಂಗಮವಾಡಿ ಮಠ.
ನಮ್ಮ ವಾಡಿ ಮಠ ಇಲ್ಲ ಎಲ್ಲ ನಾವು ನಿಲ್ಲಿಸ್ಬಿಟ್ರೆ ಬಂದೆ.
ನಾ ನಾ ನಾವು ಉಳ್ಕೊಂಡಿದ್ದ ರೂಮಿಂದ ಆಟೋಗೆ ನೂರು ರೂಪಾಯಿ ತಗೊಂಡ್ರು. ನಾಲ್ಕು ಕಿಲೋಮೀಟ್ರ್ ಇದೆಯಂತೆ ದೇವಸ್ಥಾನ. ಇಲ್ಲೆಲ್ಲ ನಂಬರ್ ತಗೊಳ್ಳಿ ನಂಬರ್ ತಗೊಳ್ಳಿ ಅಂತಾರೆ. ಆಮೇಲೆ ನಾವು ಅವ್ರಿಗೆ ಕಾಲ್ ಮಾಡಬೇಕು. ಹಾಗಾಗಿ ನಂಬರ್ ತಗೊಳ್ಳಿ ಅಂತಾರೆ. ಕಾಲ್ ಮಾಡಿದ ಕೂಡಲೇ ಬರ್ತಾರೆ ನೋಡಿ. ಅಣ್ಣ ಅದಕ್ಕೆ ಅಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ ಆಟೋಗೆ.
ನೋಡಿ, ದೇವಸ್ಥಾನದಲ್ಲಿ ಈ ಥರ ಹೂನಾರ ಹಾಕ್ತಾರೆ. ಇಲ್ಲಿಂದ ಗಾಡಿಗಳು ಒಳಗೆ ಬಿಡಲ್ಲ, ಇಲ್ಲಿಂದ ಗಾಡಿಗಳು ಒಳಗೆ ಬಿಡಲ್ಲ. ನಾನ್ನೂರು ಮೀಟ್ರು ನಡಿಬೇಕಂತೆ. ಬೇರೆ ಆಟೋ ಎಲ್ಲ ಹೋಗ್ತಾ ಇದೆ.
ವಾಪಸ್ ಬರೋದ್ರೆ ಅಲ್ಲೇ ಕೂತ್ಕೊಂಡು ನಮ್ಮ
ನಾನ್ನೂರು ಮೀಟ್ರು ನಡಿಬೇಕು. ಸೀರೆಗಳು ನೋಡ್ರಿ, ಆರೂವರೆ ಏಳು ಗಂಟೆಗೇನೆ ಇಷ್ಟು ಜನ. ನೋಡಿ ಇಲ್ಲಿ ತಿಂಡಿಗಳು ಬೆಳಗ್ಗೆನೆ ಈ ಥರ ಹೋಟ್ಲುಗಳು ಜಾಸ್ತಿ, ದೊಡ್ಡ ದೊಡ್ಡ ಹೋಟ್ಲು ತುಂಬ ಕಡಿಮೆ, ಈ ಥರ ಇರುತ್ತೆ.
मोबाइल, फोन, कैमरा, गुटखा, सिगरेट, तंबाकू, पेन, कलम, पिन, कुछ भी नहीं।
ಓ, ಪೆನ್ ಇದೆ.
बड़ा बैग नहीं जाता, छोटा पर्स जाता है, मनी पर्स ये
ನೋಡಿ,
ಇತ್ನಾ तो जा
नहीं जाएगा।
ಇವರು ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಒಬ್ರಿಗೆ ಐನೂರು ರೂಪಾಯಿ ಅಂತ ಮಾತಾಡಿದ್ವು. ಅರ್ಧ ಗಂಟೆಯಲ್ಲಿ ತುಂಬ ರಶ್ ಇದೆಯಂತೆ. ಅರ್ಧ ಗಂಟೆಯಲ್ಲಿ ನಿಮಗೆ ದರ್ಶನ ಮಾಡಿಸಿ ಪ್ರತಿಯೊಂದು ದೇವಸ್ಥಾನದ್ದು ಇತಿಹಾಸ ಎಲ್ಲ ಹೇಳಿ ನಿಮಗೆ ಕರ್ಕೊಂಡು ಬರ್. ನಿನ್ನ ಹೆಸ್ರಪ್ಪ? ನಾಮ್ಕೆ ಅಭಿಷೇಕ್ ಅಂತೆ.
अभिषेक।
ನೋಡಿ ಅಭಿಷೇಕ್ ಟಿಕೆಟಿಂದ ಕರ್ಕೊಂಡು ಹೋಗ್ತಾ ಇರೋದು.
अभिषेक बच्चन अल्लाह। वो टिकट से जाएगा।
ನೋಡೋಣ ಹೇಗೆ ದರ್ಶನ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಬಂದಿರೋದಲ್ವಾ, ಹಾಗಾಗಿ ತುಂಬ ರಶ್ ಇದೆಯಂತೆ. ನಾಲ್ಕು ಅವರ್ ಆಗುತ್ತಂತೆ. ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡ್ರು ನಾಲ್ಕು ಅವರ್ ಆಗುತ್ತೆ ಅಂದರು.
दर्शन करके बाहर आएगा, उसके बाद नंबर देगा चेक करने का, अभिषेक पांडे।
ನೋಡಿ ವೇಲ್ಗಳು, ಬನಾರಸಿ ವೇಲು ಎಷ್ಟಂತ ಗೊತ್ತಿಲ್ಲ, ಬಂದಮೇಲೆ ನೋಡೋಣ. ಇದು ಮುನ್ನೂರು ರೂಪಾಯಿ ಟಿಕೆಟ್ ನೋಡಿ.
Normal queue, normal queue.
ಹಾಂ, Normal ಕ್ಯೂನಾ? Normal Q ನೋಡಿ ಇದು.
ಮುನ್ನೂರು ರೂಪಾಯಿಗಲ್ವಾ ಇದು?
ಅಲ್ಲ, ನಾರ್ಮಲ್ ಅಂತೆ, ನಾರ್ಮಲ್ ದರ್ಶನಕ್ಕೆ.
ओके, इधर भी स्लीपर स्लीपर सब छोड़ देने का, स्लीपर, मोबाइल, कैमरा इधर
ನೋಡಿ, ಇಲ್ಲೇ ಮೊಬೈಲ್ ಬಿಡಬೇಕು, ಇನ್ನು ವಿಡಿಯೋ ಮಾಡೋಕ್ಕಾಗಲ್ಲ. ನೋಡಿ, ಅರ್ಧ ಗಂಟೆಲಿ ದರ್ಶನ
नहीं, देर होगा, लेट होगा।
लेट नहीं होगा, उसमें ट्वेंटी मिनट्स लगेगा।
ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ತುಂಬ ಚೆನ್ನಾಗಿತ್ತು. ಐನೂರು ರೂಪಾಯಿ ಕೊಟ್ವು.
वो
ಎಲ್ಲಿ ಹತ್ರ ದೂರನ
ತುಂಬ
देवस्थान पास
ಹತ್ರನಾ?
ಚೆನ್ನಾಗಂದರೆ ತುಂಬ ನನಗೊಂದು ಎಗ್ಗದ
दूर है पास।
बगल में है सर,
ಹೂವಿನ ಹಾರ ಹಾಕಿದ್ರು, ತುಂಬ
ಚಪ್ಪಲ್ ದಾಲ್ನಾಕೆ
चप्पल जाएगा।
ಚೆನ್ನಾಗಿತ್ತು. ಖುಷಿ ಅಂದರೆ ಖುಷಿ ಆಯಿತು. ನೋಡಿ ಇವನು
हमारा बहुत हैप्पी हुआ, अच्छा सा दर्शन जल्दी करा दिया।
आप हैप्पी है? अब नेक्स्ट टाइम आओ, उसके बाद फिर कराएं।
ಹ್ಯಾಪಿ.
हमारा रिलेशन भी आ रहा है, उनको भी आपका नंबर ये दे देंगे।
नंबर प्रोवाइड करा दीजिएगा सर, हम करा देगा उनको।
ಮಾತ್ರೆ ತಗೊಂಡ್ಬಿಡ್ರಿ.
ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನ ಮಾಡಿಸಿದ್ರು. ಎಷ್ಟು ಲೈನ್ ಇತ್ತು ಅಷ್ಟು ಲೈನ್ ಮಧ್ಯನೂ ತುಂಬ ಚೆನ್ನಾಗಿ ದರ್ಶನ ಮಾಡಿಸಿದ್ರು. ಫೋ ಫೋನೆಲ್ಲ ಎತ್ಕೊಂಡು ಹೋಗಂಗಿರ್ಲಿಲ್ಲ, ಹಾಗಾಗಿ ದರ್ಶನ ನಿಮ್ಗೆ ಯಾರಿಗೂ ತೋರ್ಸೋಕ್ಕಾಗಲಿಲ್ಲ. ತುಂಬ ಲೈನು, ಮುನ್ನೂರು ರೂಪಾಯಿ ಲೈನ್ ಇದ್ರೂ ಅಷ್ಟು ಜನ ಇದ್ದರು. ಇವರು ಮುನ್ನೂರು ರೂಪಾಯಿ ಟಿಕೆಟು ಮಾಡಿಸ್ಕೊಂಡು ಬಂದು ಅಂದರೆ ತುಂಬ ಚೆನ್ನಾಗಿ ದರ್ಶನ ಮಾಡಿಸ್ತಾ ಈಗಲೂ ತಿ ಅನ್ನಪೂರ್ಣೇಶ್ವರಿ ಪ್ರಸಾದಾಗಂತ ಕರ್ಕೊಂಡು ಹೋಗ್ತಾ ಇದ್ದಾನೆ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನಾವು ಈ ಥರ ದರ್ಶನ ಆಗತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಅರ್ಧ ಗಂಟೆಲಿ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಬಂದ. ನೋಡಿ, ಇದು ಫ್ರೀ ದರ್ಶನಕ್ಕೆ ನಿಂತಿರೋದು. ಇಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಇದೆ ದೇವಸ್ಥಾನ. ನೋಡಿ ಎಷ್ಟು ಬಿಸಿಲು, ಎಂಟೂವರೆಗೆ ಎಷ್ಟು ಬಿಸಿಲಾಗಿದೆ ನೋಡಿ. ಇಲ್ಲಿ ಸ್ಯಾರಿ ಅಂಗಡಿಗಳಿದೆ, ಅದಕ್ಕೆ ಬನಾರಸಿ ಸ್ಯಾರಿ ನೋಡೋಣ ಅಂತ ಬಂದಿದ್ದೀವಿ. ನೋಡೋಣ ರೇಟ್ ಎಷ್ಟು, ಹೇಗಿರುತ್ತೆ, ನಮ್ಮಣ್ಣ ಯಾವ ಸ್ಯಾರಿ ಕೊಡಿಸ್ತಾನೆ. ನಮ್ಮಣ್ಣಂಗೆ ಸೀರೆಗಳಂದರೆ ಆಗಲ್ಲ, ಬೈತಾನೆ. ನೋಡಿ ಈ ಕಲರ್ ಚೆನ್ನಾಗಿದೆ, ಆದರೆ ತುಂಬ ಭಾರ ಯಪ್ಪ, ಇದು ನೋಡೋಕ್ಕೆ ಆಗಲ್ಲ. ಎಂಟೂವರೆ ಸಾವಿರ ಅಂತೆ ಇದು ಪ್ಯೂರು.
प्लेन
ಎಂಟೂವರೆ ಸಾವಿರ ಅಂತೆ ನೋಡಿ.
प्लेन का किधर मिलेगा? प्लेन किधर मिलेगा? इधर भी ऊपर वाला प्लेन चाहिए।
ಇಲ್ಲ, ಅಲ್ಲಿಡ್ತೀನಿ.
ನೋಡಿ, ದತ್ತೂರಿ ಕಾಯಿ, ಉಮ್ಮತ್ತಿ ಅಂತಾರೆ, ಎಲ್ಲ ಇಟ್ಟಿದ್ದಾನೆ ನೋಡಿ.
ದುಪ್ಪಟ್ಟ ಚೆನ್ನಾಗಿದೆ, ಬೇಕಾ ಬೇಬಿ?
ಬೇಡ ಬೇಡಪ್ಪ. ಜಿಲೇಬಿ, ಜಾಮೂನು, ಸಮೋಸ, ಕಚೋರಿ ಬೆಳಗ್ಗೆ ಹೊತ್ತಿದೆ ತಿನ್ನೋದಿಲ್ಲಿ, ನಮ್ಗಾಗೋದೇ ಇಲ್ಲ. ಇಡ್ಲಿ ತಗೊಂಡ್ವು, ಇಡ್ಲಿ ಹುಳಿ ಅಂದರೆ ಹುಳಿ. ಟೀ ಮಾತ್ರ ಸೂಪರಾಗಿರುತ್ತೆ ಎಲ್ಲ ಕಡೆನೂ ಅಷ್ಟೇ, ಇನ್ನೇನು ಇಲ್ಲ. ಜಿಲೇಬಿ, ಸಮೋಸ, ಇದೇನೋ ದಹಿ ಪೂರಿನೋ ದಹಿ ವಡ ಏನೋ ಈ ಥರ.
ನೂರ ಇಪ್ಪತ್ತು ರೂಪಾಯಿ ಅಂತ, ನೂರ ಇಪ್ಪತ್ತು ರೂಪಾಯಿ.
ಹಾಂ, ನೆನ್ನೆ ಎಂಬತ್ತು.
ले लीजिए, कुछ कम लग जाएगा। आइए, क्या भाव लेंगे? ना जाने किस भेष में कोई भगवान मिलते हैं।
मिल गए मिल गए।
ये दुआ बहुत बड़ी चीज है कि दवा मिले बार बार।
ಹ್ಞೂ, ಕಚೋರಿ ಸಮೋಸ ತಿಂಡಿನೇ ಇದು, ನಮ್ಗಾಗಲ್ಲ.
ಬೋಲಿ.
ಬೋರ್ವೆಲ್ ನೋಡಿ ಯಾವ ಥರ ಇದೆ ನೋಡ್ರಿ.
ಅದೇ ಈಸಿ ಅಲ್ವಾ?
ನಾನು ವೀಡಿಯೋ ಮಾಡ್ತೀನಂತ ಅವ್ನು ಅಡ್ಡ ಬಂದು ನಿಂತ್ಕೊಂಡ.
ಈ ಕಡೆ ಬರೋಕೆ ಹೇಳ ಅಂತೀರಾ?
ಬೇಡ ಬೇಡ, ಸುಮ್ಮನೆ. ಅಯ್ಯೋ, ಟೈಟ್ ಇರಲ್ಲ ರೀ, ಈಸಿಯಾಗಿರುತ್ತೆ.
ಹ್ಞೂ, ಅದೇನೆ ನಮ್ಮದು ಹಿಂದೆಯಿಂದ ಹೊಡಿಬೇಕು, ಮುಂದೆಯಿಂದ.
ಹ್ಞೂ,
ನಾ ಆಪ್ लीजिए. ಚೆನ್ನಾಗಿದೆಯಾ?
ಮಾಮೂಲು ನೀರಿದ್ದಂಗಿದೆ.
ಒಂಬತ್ತುವರೆಗೆ ನೋಡಿ ಜನನೇ ಓಡಾಡ್ತಿಲ್ಲ.
ಒಂದು ಮುಕ್ಕಾಲು.
ಒಂಬತ್ತು ಮುಕ್ಕಾಲಂತೆ ಜನನೇ ಓಡಾಡ್ತಿಲ್ಲ. ದರ್ ದರ್ಶನ ಆಯಿತು, ತಿಂಡಿ ಆಯಿತು. ನಮ್ಮ ದಸೇರಿ ಮಾವಿನಹಣ್ಣು ಎಪ್ಪತ್ತು ರೂಪಾಯಿ ಕೆ ಜಿ. ಒಬ್ಬರೂ ಜನ ಓಡಾಡ್ತಾ ಇಲ್ಲ. ನನಗೆ ದೇವ್ರದ್ದು ಹೂವು ತೆಗ್ದು ಅಲ್ಲಿ ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ನೈ ಕಲ್ಲು ಹೋಗಿ ಇದು ಹಾಕಿದ್ರು. ಹಾಗಾಗಿ ತೆಗಿಯೋಕ್ಕೆ ಮನ್ಸು ಬರ್ತಾ ಇಲ್ಲ ನನಗೆ. ನೋಡಿ ಬಿಸಿಲಿಗೆ ಒಬ್ಬರು ಜನ ಇಲ್ಲ. ಬೆಳಗ್ಗೆ ಆರೂವರೆಯಲ್ಲಿ ನೋಡಿ ಎಷ್ಟು ಜನ ಇದ್ದರು, ಐದೂವರೆಯಲ್ಲಿ ಎಷ್ಟು ಜನ ಇದ್ದರು. ಪೀನೇಕ ಪಾನಿ, ಕೋವಿಲೂರು ಮಠ ಮಠ. ಹನ್ನೆರಡುವರೆಗೆ ಊಟಕ್ಕೆ ಹೋಗೋಣ ಅಂತ ಹೊರಗಡೆ ಬಂದ್ವು.
ಐವತ್ತಾರು ಡಿಗ್ರಿ ಇದೆ.
ಅಯ್ಯಪ್ಪ, ನಲ್ವತ್ತಾರ ಇಲ್ಲಿದೆ, ತಗೊಳ್ರಿ, ಸಾಕು ಸಾಕು ಸಾಕು, ಇಲ್ಲಿದೆ.
ದೇವಿ ಕೊಡೆ ತಗೊಂಬಂದ್ಬಿಡ್ತೀನಿ ರೀ. ಸಾಕ ಒಂದು ನೀರು.
ನಲ್ವತ್ತಾರು ಡಿಗ್ರಿನಣ್ಣ, ನಲ್ವತ್ತಾರು ಡಿಗ್ರಿ ಇದೆಯಂತೆ.
ಹ್ಞೂ
ಬೆಂಕಿಲಿ ಸುಟ್ಟೋದಂಗೆ ಆಗ್ತಾ ಇದೆ. ಯಪ್ಪ, ಇಲ್ಲಿನ ಜನ ಹೇಗೆ.
ನಲ್ವತ್ತೇಳು ಆಗುತ್ತೆ ಇನ್ನೊಂದು ಅರ್ಧ ಒಂದು ಎರಡೂವರೆ ಮೂರು ಗಂಟೆಗೆ ನಲ್ವತ್ತೇಳು ಡಿಗ್ರಿ.
ನಲ್ವತ್ತೇಳು ಆಗತ್ತಂತೆ ಇನ್ನೊಂದು ಎರಡೂವರೆ ಮೂರು ಗಂಟೆಗೆ. ರೂಮಲ್ಲಿ, ಎ ಸಿ ರೂಮಲ್ಲಿ ಇದ್ದರೆ ಗೊತ್ತಾಗಲ್ಲ. ನಿಜವಾಗ್ಲೂ ತುಂಬ ಅಂದರೆ ಬೆಂಕಿ ಸುಡ್ತಾ ಇರೋ ಮುಂದೆ ನಾವು ನಿಂತಿದ್ದೀವೇನೋ ಅನ್ಬೇಕು, ಆ ಥರ ಇದೆ.
ವಿಜಯ್ ಬಟ್ಟೆ ಒಳ್ಳೆ ಬೇಗ ಸಂಡಿಗೆ ಹಾಕ್ತೀಯಾ
ಜನನೇ ಇಲ್ಲ ನೋಡಿ ಹೊರಗಡೆ. ನನ್ನ ಬಳೆ ನೋಡ್ರಿ, ಎರಡು ನಿಮಿಷಕ್ಕೆ ಬಿಸಿ ಆಗೋಗಿ ಕೈ ಇದಾಗ್ತಾ ಇದೆ.
ಏನಮ್ಮ? ಸಂಡಿಗೆ ನೀನು ಹಾಕ್ತೀಯಾ ನೀನು?
ಯಪ್ಪ ನೋಡ್ರಿ, ಜನನೇ ಇಲ್ಲ ರೋಡಲ್ಲಿ. ಸಂಜೆ ಆಗ್ತಾ ಇದ್ದಂಗೆ ಈ ರೋಡಲ್ಲಿ ಗಿಜಿ ಗಿಜಿ ಅಂತಿರ್ತಾರೆ. ಯಪ್ಪ ದೇವ್ರೆ. ಇದು ಹಸಿಘಟ್ಟು, ಇದು ನಮ್ಮದು ಮಠ. ನಾನೆಲ್ಲ ವಿಡಿಯೋದಲ್ಲೂ ತೋರಿಸಿದ್ದೀನಿ. ಆಗ್ತಿಲ್ಲ ನೋಡಿ, ಮೊಬೈಲ್ ಎಷ್ಟು ಬಿಸಿ ಆಗೋಯ್ತು, ತುಂಬ ಬಿಸಿಲು. ಬನ್ನಿ ಇವಾಗ ಹೋಟ್ಲಲ್ಲಿ ಏನು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಹೋಟ್ಲಲ್ಲೇ ಊಟ ಮಾಡೋಕ್ಕೆ ಬಂದಿದ್ದು. ಇವಾಗ ಹಸಿಘಟ್ಟಲ್ಲಿ ಹೇಗಿರ್ತಾರೆ ಜನ ತೋರಿಸ್ತೀನಿ, ಸಂಜೆ ತೋರಿಸ್ತೀನಿ. ಯಪ್ಪ ದೇವ್ರೆ, ನೋಡಿ ಜನನೇ ಇಲ್ಲ. ಇಲ್ಲೇನೋ ಟಿ ವಿಯವರಿದ್ದಾರೆ ಅಷ್ಟೇ, ಜನ ಇಲ್ಲ ನೋಡಿ. ಸಂಜೆ ಕಾಲಿಡೋಕ್ಕಾಗಲ್ಲ ಅಷ್ಟು ಜನ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀನಿ ನೋಡಿ, ಟಿ ವಿಯವ್ರು ಬರ್ತಾರೆ. ಇಲ್ಲಿ ಊಟ ಚೆನ್ನಾಗಿರತ್ತೆ.
ನೋಡಿ, ಇದು ಹೋಟೆಲು. ಫಸ್ಟ್ ದಿವಸ ನಾವು ಬಂದಾಗಲೂ ಇಲ್ಲೇ ಊಟ ಮಾಡಿ ಇಲ್ಲೇ ಊಟ ಮಾಡಿದ್ದು ನಾವು. ಮತ್ತು ಲೈವ್ಗೆ ಹೋಗಿದ್ದೆ, ತೋರಿಸ್ತೀನಿ ನೋಡಿ. ಈ ಬಿಸಿಲಿಗೆ ಯಪ್ಪ ನೋಡಿ, ಒಬ್ಬರು ಇಲ್ಲ. ಓ, ಸಂಜೆ ಏನೋ ತುಂಬ ಪ್ರೋಗ್ರಾಮ್ ಇದೆ. ನ್ಯೂಸ್ ಏಯ್ಟೀನ್ ಅವ್ರು ಬಂದಿದ್ದಾರೆ ನೋಡಿ. ಒಬ್ಬರು ಇಲ್ಲ. ಸಂಜೆ ಅಂತೂ ಗಿಜಿ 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 ಅಂತಿರ್ತಾರೆ. ಈಗ ಊಟ ಮಾಡಕ್ಕೆ ಹೋಗ್ತೀನಿ. ಬಿಸಿಲಿಗೆ ಇರೋಕ್ಕಾಗ್ತಿಲ್ಲ ಫುಲ್ಲು. ನೀವು ಯಾರಾದರೂ ಬಂದರೆ ಒಂದು ಸ್ವಲ್ಪ ಮಳೆಗಾಲ, ನೀವು ಯಾರಾದರೂ ಬಂದರೆ ಮಳೆಗಾಲ ಚಳಿಗಾಲದಲ್ಲಿ ಬರೋಕ್ಕೆ ಟ್ರೈ ಮಾಡಿ. ಈ ಬೇಸಿಗೆಗಾಲಕ್ಕಂತೂ ಬರಬೇಡಿ ಯಾರೂ. ಇಲ್ಲೂ ಶೀಟೇ ಇರೋದು, ಮೇಲೆ ಕಾದೋಗಿದೆ. ಬಿಸಿಲಿಗೆ ಬಿಸಿಲಿಗೆ ಆಗಲ್ಲ ತುಂಬ ಇದು. ನಾನು ನಮ್ಮ ಅತ್ತಿಗೆ ಸ್ವಲ್ಪ ಶಾಪಿಂಗ್ ಹೋಗ್ತಾ ಇದ್ದೀವಿ. ಅವಳಲ್ಲಿ ಆಟೋ ಕೇಳ್ತಾ ಇದ್ದಾಳೆ. ಆಯಿತಾ ನೋಡಿ, ತುಂಬ ಬಿಸಿಲು. ನಲ್ವತ್ತೆಂಟು ಡಿಗ್ರಿ ಇದೆಯಂತೆ, ನಲ್ವತ್ತೊಂಬತ್ತು ಡಿಗ್ರಿ ಇದೆಯಂತೆ ನೋಡಿ. ನನಗೆ ಈ ಥರ ಕಟ್ಕೊಂಡು ಮಾತಾಡೋಕ್ಕಾಗಲ್ಲ. ಯಪ್ಪ ದೇವ್ರೆ. ನಮ್ಮ ಅತ್ತಿಗೆ ನೋಡ್ರಿ ಸೀರೆ ತಗೊಳ್ಬೇಕಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಬ ನಮ್ಮ ಅಣ್ಣ ಬರಲ್ಲ ಅಂತ ನೋಡಿ. ಜನನೇ ಇಲ್ಲ. ಈ ಬಿಸಿಲಿಗೆ ಏನು ಓಡಾಡ್ತಾರೆ? ಹನ್ನೆರಡರಿಂದ ನಾಲ್ಕು ಗಂಟೆವರೆಗೂ ಜನ ಓಡಾಡಲ್ವಂತೆ ನೋಡಿ. ಇದೇ ವಿಶ್ವನಾಥ್ ಮಂದಿರ. ಅಲ್ಲಿ ಒಳಗಡೆಯಿಂದ ಹೋಗ್ಬೇಕು. ಬೆಳಗ್ಗೆ ತುಂಬ ರಶ್ ಇತ್ತು. ನಾವಿವಾಗ ಸ್ಯಾರಿ ನೋಡಕ್ಕೆ ಬಂದಿದ್ದೀವಿ. ಹಾಗಾಗಿ ಬೆಳಗ್ಗೆ ಅಂತೂ ಜಿಗಿ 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 ಅಂತಿತ್ತು. ನೀವೇ ವಿಡಿಯೋದಲ್ಲಿ ನೋಡಿದ್ದೀರಲ್ಲ ಬೆಳಗಿನ ವಿಡಿಯೋ ಹೇಗಿತ್ತು ಅಂತೇಳಿ. ಈಗ ನೋಡಿ ಜನನೇ ಇಲ್ಲ. ಅದು ಒಳಗಡೆ ಮಸೀದಿ ಒಳಗಡೆ ಲಿಂಗ ಇರೋದಂತೆ, ಮೇನು ಲಿಂಗ. ಅದಿವಾಗ ಕೋರ್ಟಲ್ಲಿ ಕೇಸ್ ಆಗಿದೆ, ಹಾಗಾಗಿ ಪಕ್ಕದಲ್ಲಿ ಆಗಿರೋದು ನೋಡಿ. ತುಂಬ ಮೂರ್ನಾಲ್ಕು ಕಡೆ ಚೆಕಿಂಗ್ ಇದೆ. ಯಾಕಂದರೆ ಮಸೀದಿ ಹಿಂದೂ ದೇವಸ್ಥಾನ, ನಮ್ಮ ಕಾಶಿ ವಿಶ್ವನಾಥ ಎರಡು ಒಟ್ಟಿಗೆ ಇರೋದಲ್ವಾ, ಹಾಗಾಗಿ ತುಂಬ ಚೆಕಿಂಗು. ಕಾಶಿ ಸಪ್ತವರ್ಣ ವಿನಾಯಕ ನೋಡಿ, ಇಲ್ಲಿಗೆ ಬರಲೇಬೇಕು ಅಂತಾರೆ. ಕಾಶಿಗೆ ಬಂದಮೇಲೆ ಒಳಗೆ ಬಂದು ಕೇಳಿ ನಿಮಗೆ ಅಡ್ರೆಸ್ ಹೇಳ್ತಾರೆ. ಇಲ್ಲಿ ಅಡ್ರೆಸ್ ಹೇಳೋದು ಗೊತ್ತಾಗಲ್ಲ.
ವಿನಾಯಕನ ದರ್ಶನ ಮಾಡಲೇಬೇಕಲ್ವಾ? ನೋಡಿ ಅಲ್ಲಿ ಹನುಮಣ್ಣ ಕೂತಿದ್ದಾನೆ. ಹನುಮಣ್ಣ ಹನುಮಣ್ಣ, ಅಲ್ಲೂ ಏನೋ ಲಿಂಗ, ಅಲ್ಲೂ ಲಿಂಗ ಬ ಇದು ನಂದಿ ಎಲ್ಲ ಇದೆ ರೀ.
ಇಲ್ಲಿ ಈ ಇದ್ರಲ್ಲಿ ನೋಡಿ ನಿಮ್ಗೆ ಕಾಣಿಸುತ್ತೆ.
ನೋಡಿ ಗಣಪತಿ, ಕಾಶಿ ವಿನಾಯಕ. ಇದು ದ್ವಾರ ಗಣೇಶ್ ಅಂತೆ ನೋಡಿ. ಇದು ಮಣಿಕರ್ಣಿಕಾ ಘಾಟು. ಟ್ವೆಂಟಿ ಫೋರ್ ಅವರ್ಸು ಇಲ್ಲಿ ಹೆಣ ಸುಡ್ತಾ ಇರ್ತಾರೆ ನೋಡಿ. ತುಂಬ ಸಾಕು ರೀ. ನೋಡಿ ಹತ್ರ ಹೋಗೋಕ್ಕೊಂಥರ ಆಗುತ್ತೆ, ಹಾಗಾಗಿ ದೂರದಿಂದ ತೋರಿಸ್ತಾ ಇದ್ದೀನಿ. ಇದೇ ಮಣಿಕರ್ಣಿಕಾ ಘಾಟು. ಸೌದೆಗಳಂತೂ ಇಲ್ಲಿ ಲಾಟ್ ಲಾಟ್ ಬಂದು ಬೀಳ್ತಾನೆ ಇರುತ್ತಂತೆ, ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ಹೆಣ ಸುಡ್ತಾನೆ ಇರ್ತಾರಂತೆ. ನೋಡಿ ಎಲ್ಲ ಬಿಸಿಲಿಗೆ ಪಾಪ ಹೇಗೆ ಕೂತಿದ್ದಾರೆ. ರೇ ಅಲ್ಲಿ ನೀರು ಇಸ್ಕೊಂಡು ಬನ್ನಿರಿ, ಇಲ್ಲಿ ನೀರು ಬಾಟ್ಲಿದೆ, ಅಲ್ಲಿ ನೀರು ಕೊಡ್ತಿದ್ದಾರೆ, ತಗೊಂಡು ಬನ್ನಿರಿ ಅಂದೆ, ಆಗ್ತಾ ಇಲ್ಲ, ತುಂಬ ಬಿಸಿಲು. ಮಣಿಕರ್ಣಿಕಾ ಘಾಟದ್ದು ನೋಡಿ, ಬಿಸಿಲಿಗೆ ಅಷ್ಟು ಜನ ಇಲ್ಲ.
ಶ್ರೀ ವಂದೇ ಭಾರತ್ ಮಾ.